ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದ್ನ ರೌಡಿಸಂ ಅಂತಾರೆ ಅಂದ್ರೆ ರೌಡಿಸಂ ಮಾಡೋಣ ಹತ್ತು ಬಾರ ಸೋಳೆ ಮಾಡೋಣ ರೌಡಿಸಂ ಮಾಡ್ತಿ ಟೇಷನ್ ದಾಗ ಇಳಿಸ್ತಲ್ ಮಾಡಿ ಯೂಟ್ಯೂಬರ್ ಸ್ಟಾರ್ ಮುಕುಳಪ್ಪಣ್ಣ ವಿರುದ್ಧ ಗಂಭೀರ ಆರೋಪ ಠಾಣೆ ಮೆಟ್ಟೆಯಲ್ಲಿ ಇರಿದ ಪ್ರಕರಣ ಯೂಟ್ಯೂಬರ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಸ್ಟಾರ್ ಎನಿಸಿಕೊಂಡಿರುವ ಧಾರವಾಡದ ಕಾಜಾ ಸಿರಹಟ್ಟಿ ಉರ್ಪ ಮುಕುಳಪ್ಪಣ್ಣ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದ್ದು ಮುಕುಳಪ್ಪನ ವಿರುದ್ಧ ಬಜರಂಗ ದಳ ಕಾರ್ಯಕರ್ತರು ಇದೀಗ ಪೊಲೀಸ್ ಠಾಣಾ ಮೆಟ್ಟಲೇರಿದ್ದಾರೆ ಹೌದು ಮುಕುಳಪ್ಪ ಮೂಲತಃ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು ಇವರು ದಾಖಲೆ ಕೊಟ್ಟು ಹಿಂದೂ ಯುವತಿಯನ್ನ ವಿವಾಹವಾಗಿದ್ದಾರೆ ಈ ಬಗ್ಗೆ ಮುಂಡಗೋಡ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಸಿಕೊಳ್ಳುವ ಮೂಲಕ ಮುಕುಳಪ್ಪ ವಿವಾಹವಾಗಿದ್ದಾರೆ ಎಂದು ಬಜರಂಗ ದಳ ಕಾರ್ಯಕರ್ತರು ಆರೋಪಿಸಿದ್ದಾರೆ ಈ ಕಾಜಾ ಉರ್ಪು ಮುಕುಳಪ್ಪ ಹಿಂದೂ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಅವರ ಜೊತೆ ವಿಡಿಯೋ ಮಾಡುತ್ತಾನೆ ಶಾರ್ಟ್ ವಿಡಿಯೋದಲ್ಲಿ ಹಿಂದೂ ಯುವತಿಯರು ಹಾಗೂ ಧರ್ಮಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ವಿಡಿಯೋ ಮಾಡುತ್ತಾನೆ ಕಳೆದ ಜೂನ್ ಐದರಂದು ಕೋಟಿ ದಾಖಲೆ ಕೊಟ್ಟು ಹಿಂದೂ ಯುವತಿಯನ್ನು ಈತ ವಿವಾಹವಾಗಿದ್ದು ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೀಗ ಬಜರಂಗದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಠಾಣೆಗೆ ದೂರು ನೀಡಿದ್ದಾರೆ ಇವತ್ತಿನ ಇದು ಸೋಶಿಯಲ್ ಮೀಡಿಯಾ ಅನ್ನೋದು ಭಾಳ ಹೊಲ್ಸಾಗ್ಬಿಟ್ಟೈತಿ ಆಮೇಲೆ ಏನ್ ಮಾಡ್ತಿದಾರಂದ್ರೆ ಅಂದ್ರೆ ಕ್ವಾಜಾ ಅನ್ನೋ ಹುಡುಗ ಅವ್ನ ಮುಕ್ಳಪ್ಪ ಅಂತೇನೋ ಸೋಷಿಯಲ್ ಮೀಡಿಯಾ ಇದೈತಿ ಏನು ಮಾಡ್ತಿದ್ದಾನೆ ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನ ಒಂದು ಏನೋ ಒಂದು ವಿಡಿಯೋ ಮಾಡಾನ ಮನೆ ಮನೆ ಮೂರು ಮಂದಿ ಜೊತೆ ನೈಟ್ ಅಂತ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಕ್ಮ ಹಚ್ಕೊಂಡು ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ವೀಡಿಯೋಸ್ ಮಾಡೋದು ಆಮೇಲೆ ಮೊನ್ನೆ ಒಂದು ಗಣಪತಿ ಇದೆ ಕುಡುಗೆ ಕುಡು ಇದು ಕುಡಿಯೋಕ ಹೋಗ್ರಿ ಕುಡಿಯೋಕೆ ಪಟ್ಟೆ ಎತ್ತನ್ ಬರ್ರಿ ಅಂಥದು ಅವಳಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆನ ಅವಳಕಾರಿ ಇಂಟೆನ್ಷಲಿ ವೀಡಿಯೋಸ್ ಮಾಡತ್ತಾನ ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದ ಬಿಡೋದು ಇವತ್ತು ನಾ ಇವನ್ ಹೆಂತಿ ಮದುವೆ ಅದೆ ಇವ್ನು ಹೆಂಥಿ ಮದುವೆ ಅದೆ ಇಂಥವು ಇಂಥ ವೀಡಿಯೋಸ್ ಹಾಕತ್ತಾನ ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವೀಡಿಯೋಸ್ ಮಾಡತ್ತಾನ ಆಮೇಲೆ ಇದ್ರ ಬಗ್ಗೆ ಇದೇನ ಒಂದು ಯೂಟ್ಯೂಬ್ ಐತಲ್ಲ ಅದನ್ನು ಟೋಟಲಿ ಬ್ಯಾನ್ ಮಾಡಬೇಕು ಆಮೇಲೆ ಇಲ್ಲಿ ಏನು ನಡೆಯುತ್ತಂದ್ರೆ ಹಿಂದೂ ಹುಡುಗಿಗೆ ಇಂದು ಅವ್ರ ಮನೆಗೆ ಹೋಗಿ ದಮ್ ಕೊಟ್ಟೆ ನಾವು ನಿಮಗೇನು ಹೇಳ್ ಕೇಳ್ತಿರಲಿಲ್ಲೋ ಇಲ್ಲಾಂದ್ರೆ ನೀವು ಮದುವೆ ಇಲ್ಲ ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ ದಮ್ ಕೊಟ್ಟೆ ಅವ್ರ ಮನೆಯನ್ನ ಹೇಳಿ ಕರ್ಕೊಂಡು ಹುಡುಗಿಗೆ ಏನು ಹೇಳ ಹುಡುಗಿ ಏನು ಅಂದ್ರೆ ಮನ್ಯಾಗೆ ನಾವು ದಾಂಡೇಲಿ ಹೋಗ್ ಅಂತ ಹೇಳಿ ಇವರೆಲ್ಲ ಮುಂಡ್ಗೂಡು ಹೋಗಿ ಸಬ್ ರಜಿಸ್ಟರ್ ಮದುವೆ ಆಗ್ಯಾರ ಇದು ನೋಡ್ರಿ ಇದರ ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ನು ಚೇಂಜ್ ಐತೆ ಅಡ್ರೆಸ್ ಏನೈತಿ ಗಾಂಧಿನಗರ ಮುಂಡಗೋಡ್ ಐತಿ ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಅದ ಹುಬ್ಬಳ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ ಅವ್ರ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ ಆದ್ರೆ ಅಲ್ಲ ಮದುವೆ ಹೆಂಗೆ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾ ಇವೆ ಇದು ಇಂಟೆನ್ಷನ್ ಏನು ತೋರಿಸ್ತೈತಿ ಇದು ಲವ್ ಜಿಯಾ ತೋರಿಸ್ತೈತಿ ಏನು ತೋರಿಸ್ತೈತಿ ನಾವು ಕಂಪ್ಲೇಂಟ್ ಕೊಡೈತಿ ಈಗ ಕಂಪ್ಲೇಂಟ್ ಅದ್ರ ಬಗ್ಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಆಮೇಲೆ ಇಂಥ ಅವಹೇಳನಕಾರಿ ಹಿಂದೂ ಧರ್ಮಕ್ಕೆ ಏನೇನು ಹಾಕೋದಲ್ಲ ಅಂತ ಒಂದು ಯೂಟ್ಯೂಬ್ ಬ್ಯಾನ್ ಆಗಬೇಕು ಹುಡುಗಿ ಆ ಹುಡುಗಿ ಏನು ಅಂದ್ರೆ ಅವ್ರು ಆಲ್ರೆಡಿ ಹೇಳ್ಬಿಟ್ರಂತ ನಾಲ್ಕು ಮಂದಿ ಮದಿ ಹಾಕಿ ಏನಾದ್ರು ನಡಿತೈತೆ ಅಂತ ಅವನು ಅಷ್ಟು ಅಷ್ಟು ಮೈಂಡ್ ವಾಶ್ ಅರ್ಥ ಸದ್ಯ ಮುಳಪ್ಪ ವಿವಾಹವಾಗಿರುವ ಯುವತಿಯನ್ನು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ ಸದ್ಯಕ್ಕಂತೂ ಮುಕುಳಪ್ಪನ ವಿರುದ್ಧ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಬಜರಂಗ ದಳ ಕಾರ್ಯಕರ್ತರು ದೂರು ಕೊಟ್ಟಿದ್ದು ಇನ್ನು ಎಫ್ಐಆರ್ ದಾಖಲಾಗಿಲ್ಲ ಪೊಲೀಸರು ಈ ಬಗ್ಗೆ ವಿಚಾರಣೆ ನಡೆಸುತ್ತಿದ್ದಾರೆ ಹಿಂದೂ ಯುವತಿಯರನ್ನೇ ವಿಡಿಯೋದಲ್ಲಿ ಹಾಕಿಕೊಂಡು ಹಿಂದೂ ಧರ್ಮದ ಹಾಗೂ ಹಿಂದೂ ಆಚರಣೆಗಳನ್ನೇ ಟಾರ್ಗೆಟ್ ಮಾಡಿ ಮುಕಳಪ್ಪ ವಿಡಿಯೋಗಳನ್ನು ಮಾಡುತ್ತಿದ್ದ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಬಜರಂಗ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ